ಮಕರ ಸಂಕ್ರಾಂತಿಯ ಬಗ್ಗೆ ಈ ಹಿಂದೆ ಕೆಲವು ಮಾಹಿತಿಗಳನ್ನು ನಾನು ತಿಳಿಸಿದ್ದೇನೆ. ಆ ಮಾಹಿತಿ ಅನ್ನುವಂಥದ್ದನ್ನು ತಿಳ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಆ ಮಾಹಿತಿ ಅನ್ನುವಂಥದ್ದನ್ನು ತಿಳ್ಕೊಂಬಿಟ್ಟು ಆಮೇಲೆ ಈ ಮಾಹಿತಿ ಅನ್ನುವಂಥದ್ದನ್ನು ತಿಳ್ಕೊಳ್ಳಿ. ಉತ್ತರಾಯಣದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಆಧ್ಯಾತ್ಮ ಶಕ್ತಿ ಅನ್ನುವಂಥದ್ದು ಹೆಚ್ಚಾಗಿರ್ತದೆ ಅನ್ನುವಂಥದ್ದನ್ನ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಯಾಕೆ ಅಂತ ಕೇಳಿದ್ರೆ, ದೇವತೆಗಳಿಗೆ ಹಗಲಿನ ಅವಧಿ ಹೆಚ್ಚಾಗಿರೋದಕ್ಕೋಸ್ಕರವಾಗಿ ಇದೇ ಕಾರಣಕ್ಕೆ ಉತ್ತರಾಯಣದಲ್ಲಿ ಶುಭ ಕಾರ್ಯಗಳು ಕೂಡ ಹೆಚ್ಚಾಗಿ ನಡೀತಾವೆ. ಅಂದ್ರೆ ಉಪನಯನ, ವಿವಾಹ, ಗೃಹ ಪ್ರವೇಶ, ಇನ್ನುಳಿದ ಯಾವುದೇ ಶುಭ ಕಾರ್ಯಗಳನ್ನು ನಡೆಸುವುದಕ್ಕೆ ತುಂಬಾ ಪ್ರಶಸ್ತವಾಗಿರ್ತದೆ. ಕಾರಣ ಅಂತ ಹೇಳಿದ್ರೆ ದೇವತೆಗಳ ದೃಷ್ಟಿ ಅನ್ನುವಂಥದ್ದು ಬೀಳುತ್ತದೆ ಎನ್ನುವಂಥ ದೃಷ್ಟಿಯಿಂದ ಇದರಿಂದ ಹೆಚ್ಚಿನ ಫಲ ಎನ್ನುವಂಥದ್ದು ಕೂಡ ಪ್ರಾಪ್ತಿಯಾಗ್ತದೆ. ಕಾಶಿಯಲ್ಲಿ ಮರಣವನ್ನು ಹೊಂದುವವರು ಶಿವನ ಸಾನ್ನಿಧ್ಯವನ್ನ ಪಡೆಯುತ್ತಾರೆ. ಹಾಗೆ ಉತ್ತರಾಯಣದಲ್ಲಿ ಸಾವನ್ನಪ್ಪುವವರು ಮುಕ್ತಿಯನ್ನ ಪಡೆಯುತ್ತಾರೆ ಅಂತ ಶಾಸ್ತ್ರದಲ್ಲೇ ಉಲ್ಲೇಖಿಸಿದ್ದಾರೆ. ಉತ್ತರಾಯಣದ 6 ತಿಂಗಳು ಕೂಡ ಸ್ವರ್ಗದ ಬಾಗಿಲು ಎನ್ನುವಂಥದ್ದು ತೆರೆದೇ ಇರುತ್ತದೆಯಂತೆ. ಉತ್ತರಾಯಣದಲ್ಲಿ ಮಾಡಿದ ದಾನ ಮತ್ತು ಪೂಜೆಗಳಿಗೆ ವಿಶೇಷ ಫಲ ಎನ್ನುವಂಥದ್ದು ಪ್ರಾಪ್ತಿಯಾಗುತ್ತದೆ ಅಂತ ಹೇಳಿ ಹೇಳ್ತಾರೆ. ಈ ಸಂಕ್ರಾಂತಿಯ ಸಮಯದಲ್ಲಿ ವಸ್ತ್ರ, ಎಳ್ಳು, ದಕ್ಷಿಣೆ ಸಹಿತ ದಾನವನ್ನು ಕೂಡ ಕೊಡುವಂಥದ್ದು ಕೆಲವು ಕಡೆಗಳಲ್ಲಿ ಇದೆ. ಈ ಸಮಯದಲ್ಲಿ ಕೊಡುವ ದಾನದ ಫಲ ಜನ್ಮ ಜನ್ಮಾಂತರದಲ್ಲಿಯೂ ದೊರಕುವಂತೆ ಸೂರ್ಯದೇವನು ಅನುಗ್ರಹಿಸುತ್ತಾನಂತೆ. ಹಾಗೆ ಉತ್ತರಾಯಣದಲ್ಲಿ ಗಂಗೆ, ಯಮುನಾ, ನರ್ಮದಾ, ಸಿಂಧು, ಕಾವೇರಿ, ಗೋದಾವರಿ, ಸರಸ್ವತಿ ಈ ಸಪ್ತ ನದಿಗಳಲ್ಲಿ ಸ್ನಾನವನ್ನ ಮಾಡಿದರೆ ಜನ್ಮ ಜನ್ಮಾಂತರದಲ್ಲಿ ಮಾಡಿದ ಪಾಪಗಳಿಂದ ಮುಕ್ತರಾಗಬಹುದು ಅಂತ ಹೇಳಿ ಶಾಸ್ತ್ರದಲ್ಲೇ ಉಲ್ಲೇಖಿಸಿದ್ದಾರೆ. ಈ ದಿನದಂದು ರೈತರು ತಮ್ಮ ನೇಗಿಲುಗಳಿಗೆ ಪೂಜೆಯನ್ನ ಸಲ್ಲಿಸುತ್ತಾರೆ. ಇನ್ನು ಮಹಾಭಾರತದ ವಿಷಯವನ್ನ ನಾವು ನೋಡ್ತಾ ಹೋಗೋದಾದ್ರೆ, ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಅರ್ಜುನನ ಬಾಣಗಳಿಂದ ಘಾಸಿಸಲ್ಪಟ್ಟು ಶರಶಯ್ಯ ಮೇಲೆ ಮಲಗಿದ್ದ ಭೀಷ್ಮ ಕೂಡ ತನ್ನ ಬದುಕನ್ನ ಕೊನೆಯಾಗಿಸಿಕೊಳ್ಳುವುದಕ್ಕೆ ಉತ್ತರಾಯಣ ಪರ್ವಕಾಲಕ್ಕಾಗಿ ಕಾಯ್ತಾ ಇದ್ದರಂತೆ. ಉತ್ತರಾಯಣ ಬಂದ ಕೂಡಲೇ ಭೀಷ್ಮರು ತಮ್ಮ ದೇಹವನ್ನು ತೊರೆದು ಬಿಡುತ್ತಾರಂತೆ. ಅದರಿಂದ ಅವರಿಗೆ ಮುಕ್ತಿಯು ಪ್ರಾಪ್ತಿಯಾಗುತ್ತದೆಯಂತೆ. ಇನ್ನು ಭಗೀರಥನ ತಪಸ್ಸಿಗೆ ಮೆಚ್ಚಿ ಅವನ ವಂಶದವರಿಗೆ ಮುಕ್ತಿ ಕೊಡಿಸಬೇಕು ಎಂದು ಭೂಮಿಗೆ ಇಳಿದು ಬಂದು ದೇವರಿಗೆ ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮವನ್ನ ಪ್ರವೇಶ ಮಾಡಿದ ದಿನ ಉತ್ತರಾಯಣದ ಪರ್ವದಿನ.
ದೇವಗಂಗೆ ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮವನ್ನ ಪ್ರವೇಶ ಮಾಡಿದ ದಿನ. ಹೀಗಾಗಿ ಈ ದಿನವನ್ನ ಪಾಪ ನಾಶಕ ದಿನ ಅಂತಲೂ ಕೂಡ ಕರೆಯುತ್ತಾರೆ. ದೇವದೇವನಾದ ಮಹಾದೇವನು ಮಹಾವಿಷ್ಣುವಿಗೆ ಆತ್ಮಜ್ಞಾನವನ್ನ ಈ ದಿನದಂದೇ ಬೋಧಿಸಿದ ಅಂತ ದೇವಿ ಭಾಗವತ ಪುರಾಣದಲ್ಲಿ ಹೇಳುತ್ತಾರೆ. ಹೀಗಾಗಿ ಈ ದಿನವನ್ನ ಜ್ಞಾನಕಾರಕ ದಿನ ಅಂತಲೂ ಕೂಡ ಕರೆಯುತ್ತಾರೆ. ಮತ್ಸ್ಯ ಪುರಾಣಗಳ ಪ್ರಕಾರ ದೇವತೆಗಳ ದಿನ ಪ್ರಾರಂಭ ಆಗುವುದು ಇದೇ ಸಂಕ್ರಮಣದಿಂದ. ಇದಕ್ಕೆ ಇದನ್ನು ಕಲ್ಯಾಣಕಾರಕ ದಿನ ಅಂತಲೂ ಕೂಡ ಕರೆಯುತ್ತಾರೆ. ಹಾಗಾದ್ರೆ ಈ ದಿನ ಯಾಕೆ ಶ್ರೇಷ್ಠ ಅಂತೇಳಿ ಅನಿಸ್ಕೊಳ್ತದೆ ಮತ್ತು ವೈಜ್ಞಾನಿಕವಾದಂತಹ ಮಹತ್ವ ಏನು ಅನ್ನುವಂಥದ್ದನ್ನ ನಾವು ಮುಂದೆ ತಿಳಿದುಕೊಳ್ಳೋಣ. ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.